ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಮನಸ್ಸು ಶಾಂತವಾಗಿದ್ದರೆ ನೀನು ಮಾಡಬಹುದಾದ ಕಾರ್ಯಗಳು ಹಲವಾರು. ಶಾಂತವಾಗಿರು. ನಿನ್ನಲ್ಲಿರುವ ಸಾಮರ್ಥ್ಯಗಳಿಗೆ ಬಲವನ್ನು ನೀಡು. ನಿನ್ನ ಜನ್ಮದಿಂದಲೇ ನಿನ್ನಲ್ಲಿಯೇ ಇರುವ ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ, ಸದಾ ಇರುತ್ತೇನೆ. ಗುರುವಿನ ಮಾರ್ಗದರ್ಶನ ನಿನಗೆ ಅದೃಷ್ಟವನ್ನು ತರುತ್ತದೆ. ದೇವರ ಅನುಗ್ರಹ ನಿನಗೆ ಉತ್ತಮವಾದ ಜೀವನವನ್ನು ತರುತ್ತದೆ. ನಿನ್ನ ನಂಬಿಕೆ ದೇವರು ಮತ್ತು ಗುರು ಇಬ್ಬರನ್ನು ನಿನ್ನ ಹತ್ತಿರ ಕರೆತರುತ್ತದೆ. ನಾನು ನಿನ್ನಲ್ಲಿಯೇ ನಿನಗೆ ಸಿಗುತ್ತೇನೆ. ನಿನ್ನ ಒಳ್ಳೆಯ ಆಲೋಚನೆಗಳು, ನಿನ್ನ ಒಳ್ಳೆಯ ಕಾರ್ಯಗಳು, ನಿನ್ನ ಒಳ್ಳೆಯ ಮಾತುಗಳು ಸಾಯಿಯ ಹೃದಯಕ್ಕೆ ದಾರಿಯಾಗಿವೆ. ನಿನ್ನ ಹೆಸರಿನಲ್ಲಿ, ನಿನ್ನ ಅಸ್ತಿತ್ವದಲ್ಲಿ, ನಿನ್ನ ಆತ್ಮದಲ್ಲಿ, ನಿನ್ನ ಜನ್ಮದಲ್ಲಿ ಈ ಸಾಯಿಯ ಅಂಶವಿದೆ. ಸಾಯಿ ನಾಮ ಒಂದೇ ನಿನಗೆ ಸಾಕಾಗುತ್ತದೆ. ನಿನ್ನ ಎಲ್ಲ ತಡೆಗಳು ದೂರವಾಗುತ್ತವೆ. ನಿನ್ನ ಪಯಣ ಸುಖಮಯವಾಗಿರುತ್ತದೆ. ಚಿಂತೆಯನ್ನು ಬಿಡು. ಎಲ್ಲರಿಂದಲೂ ಒಳ್ಳೆಯ ಹೆಸರನ್ನು ಪಡೆಯಬೇಕೆನ್ನುವ ಬಯಕೆಯನ್ನು ಬಿಟ್ಟು ಬಿಡು. ಕೆಲವೊಮ್ಮೆ ನೀನು ಏನೇ ಮಾಡಿದರೂ ಟೀಕಿಸುವವರು ಇದ್ದೇ ಇರುತ್ತಾರೆ. ಒಳ್ಳೆಯದನ್ನು ಮಾಡು, ಅಪೇಕ್ಷೆಗಳನ್ನು ಬಿಡು. ನನ್ನ ಮಗುವೆ, ಈ ಸಾಯಿ ಎಲ್ಲವನ್ನೂ ನೋಡುತ್ತಿದ್ದೇನೆ. ನೀನು ಏನೆಂದು ನನಗೆ ತಿಳಿದಿದೆ. ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.